ರಾಜ್ಯಕ್ಕೆ ಭರ್ಜರಿ ರೈಲು, bengaluru to ಮುಂಬೈಗೆ ಹೊಸ ಸೂಪರ್ ಫಾಸ್ಟ್, ಉತ್ತರ ಕರ್ನಾಟಕಕ್ಕೆ ಮತ್ತೊಂದು ಬಂಪರ್. ನಮಸ್ಕಾರ ಸ್ನೇಹಿತರೆ, ಅಂತೂ ಇಂತೂ karnatakaಕ್ಕೆ ಮತ್ತೊಂದು ಕ್ರೂಷಿಯಲ್ ರೈಲಿನ ಆಗಮನ ಆಗ್ತಾ ಇದೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕದ ಜನರ 40 ವರ್ಷದ ಬೇಡಿಕೆಯೊಂದು ಈಗ ಈಡೇರಿದೆ. ಕೇಂದ್ರ ಸರ್ಕಾರ bengaluru mumbai ನಡುವೆ ಹೊಸ ಸೂಪರ್ ಫಾಸ್ಟ್ ಟ್ರೈನ್ನ ಆರಂಭಿಸಿದ್ದೀವಿ ಅಂತ ಘೋಷಿಸಿದ್ದು ಎಲ್ಲ ಕಡೆ ಬಹಳ ಸಂತೋಷ ವ್ಯಕ್ತವಾಗ್ತಿದೆ. ಅದರಲ್ಲೂ ಕೂಡ ಬೆಂಗಳೂರಿಂದ ಬೇಗ ತಮ್ಮ ಊರು ಸೇರಬೇಕು ಅನ್ನೋರಿಗೆ, ಟ್ರಿಪ್ ಮಾಡೋರಿಗೆ, ಬಿಸ್ನೆಸ್ಗೆ ಮುಂಬೈಗೆ ಹೋಗ್ಬೇಕನ್ನೋರಿಗೆ ಕೂಡ ಇದರಿಂದ ಸಾಕಷ್ಟು ಅನುಕೂಲವಾಗ್ತಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದನ್ನು ಕನ್ಫರ್ಮ್ ಮಾಡಿದ್ದು ಬಹುದಿನಗಳ ಕನಸು ನನಸಾಗ್ತಾ ಇದೆ. ಕೇವಲ ಮುಂಬೈಗೆ ಮಾತ್ರ ಅಲ್ಲ, ಉತ್ತರ ಕರ್ನಾಟಕದ ಭಾಗಕ್ಕೆ, ಅದರಲ್ಲೂ ಬೆಳಗಾವಿ ಭಾಗಕ್ಕೆ ಕ್ವಿಕ್ ಆಗಿ ತಲುಪೋಕ್ಕೆ ಕೂಡ ಇದರಿಂದ ಬಹಳ ಹೆಲ್ಪ್ ಆಗುತ್ತೆ. ಈ ಯೋಜನೆ ಮೂಲಕ udyan ರೈಲಿಗೆ ಸೆಡ್ಡು ಹೊಡೆಯೋಕ್ಕೆ ಈಗ ಹೊಸ ಟ್ರೈನ್ ಆಗಮನ ಆಗ್ತಿದೆ. ಕಂಪ್ಲೀಟ್ ಮಾಹಿತಿಯನ್ನು ಈ ವರದಿಯಲ್ಲಿ ನಾವು ಪಡಿತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಇದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ibbanistudio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ್ನೇಹಿತರೆ, ದಯವಿಟ್ಟು ಚಾನಲ್ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ನಾವು ವರದಿಯನ್ನು ಮುಂದುವರಿಸ್ತವ. ಬರ್ತಿದೆ ಸೂಪರ್ ಫಾಸ್ಟ್ ರೈಲು, ದಶಕಗಳ ಕೊರಗೆಗೆ ಕೊನೆಗೂ ಮುಕ್ತಿ. ಸ್ನೇಹಿತರೆ, bengaluru ಮತ್ತು mumbai ನಡುವೆ ಇಷ್ಟು ದಿನ udyanexpress ಮಾತ್ರ ಸಂಚಾರ ಮಾಡ್ತಾ ಇತ್ತು. ಆಂಧ್ರವನ್ನು ದಾಟಿ ಮತ್ತೆ karnatakaಕ್ಕೆ ಬಂದು maharashtra ಸೇರಬೇಕಾಗಿತ್ತು. ಬರ್ತಿ 1,500 ಕಿಲೋಮೀಟರ್ ಪ್ರಯಾಣ ಮಾಡಿ 24 ಗಂಟೆ ಜರ್ನಿ ಮಾಡಬೇಕಾಗಿತ್ತು. ಆದರೆ ಅದಕ್ಕೀಗ ಸ್ವಲ್ಪ ಮುಕ್ತಿ ಸಿಗುತ್ತೆ. ಇಲ್ಲಿ ಒಂದೇ ಒಂದು ರೈಲಿದ್ದ ಕಾರಣ ಈ ರೈಲಿನ ಮೇಲೆ ಭಯಾನಕ ಪ್ರೆಷರ್ ಆಗ್ತಾ ಇತ್ತು, ಯಾವಾಗಲೂ ರಶ್ ಆಗ್ತಾ ಇತ್ತು. ತುಂಬ ಸಲ ಟಿಕೆಟ್ಗಳು ಸಿಗ್ತಾ ಇರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಹೆಚ್ಚು ಪ್ರಯಾಣ ಮಾಡ್ತಾ ಇರಲಿಲ್ಲ. ಹೀಗಾಗಿ ಮಧ್ಯ karnataka ಮತ್ತು ಉತ್ತರ karnataka ಜನರಿಗೆ ಇದರಿಂದ ನಿರಾಶೆ ಆಗ್ತಾ ಇತ್ತು. ಈ ಕಡೆಯಿಂದಲೂ ಹೊಸ ರೈಲು ಬಿಡಿ, ಸೂಪರ್ ಫಾಸ್ಟ್ ರೈಲು ಬೇಕು ಅಂತ ಜನ ಬೇಡಿಕೆ ಇಡ್ತಾ ಇದ್ರು, ಕೇಳ್ತಾ ಇದ್ರು ಕೂಡ ಮುಂಚಿನಿಂದಲೂ. ಅದರಂತೆ ಸುಮಾರು 40 ವರ್ಷಗಳ ನಂತರ mumbai ಮತ್ತು bengaluru ನಡುವೆ ಹೊಸ ಟ್ರೈನ್ ಬರ್ತಾ ಇದೆ. ವಿಶೇಷ ಅಂದರೆ ನಮ್ಮ karnatakaದಿಂದಲೇ ಈ ಸಲ ನೇರವಾಗಿ mumbai ತಲುಪೋ ರೀತಿ ಟ್ರೈನ್. ಕೇಂದ್ರ ಸರ್ಕಾರ ಇದಕ್ಕೆ ಅಪ್ರೂವಲ್ ಕೊಟ್ಟಿದ್ದು, ಅನುಮೋದನೆ ಪತ್ರವನ್ನು ಸಚಿವ ಪ್ರಹ್ಲಾದ್ ಜೋಶಿ ಅವರು ಶೇರ್ ಮಾಡಿದ್ದಾರೆ. ತುಂಬ ದೊಡ್ಡ ಹೆಜ್ಜೆ, ಇದರಿಂದ ಲಕ್ಷಾಂತರ ಜನರಿಗೆ ಲಾಭ ಆಗುತ್ತೆ, ವ್ಯಾಪಾರ ವಹಿವಾಟು ವೃದ್ಧಿಯಾಗುತ್ತೆ. PM Narendra Modi ಮತ್ತು railway ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಧನ್ಯವಾದ ಹೇಳಿದ್ದಾರೆ. ಜೊತೆಗೆ ಇದು ಯಾವ ಯಾವ ಕಡೆ ಸಂಚಾರ ಮಾಡುತ್ತೆ ಅಂತ ಕೇಂದ್ರ ಸಚಿವರೇ ರಿವೀಲ್ ಮಾಡಿದ್ದಾರೆ. ತುಮಕೂರಿನಿಂದ ಬೆಳಗಾವಿ ರಾಜ್ಯದಲ್ಲೇ 600 ಕಿಲೋಮೀಟರ್. ಇನ್ನು ಈ ಹೊಸ ಸೂಪರ್ ಫಾಸ್ಟ್ ರೈಲು ರಾಜ್ಯದಲ್ಲೇ ಹೆಚ್ಚು ಸಂಚಾರ ಮಾಡಲಿದ್ದು, ಮಧ್ಯ karnataka ಮತ್ತು ಉತ್ತರ karnataka ಭಾಗದಲ್ಲಿ ಅನೇಕ ಮಹಾನಗರಗಳನ್ನು ದಾಟಿ ಹೋಗುತ್ತೆ. railway ಇಲಾಖೆ ಕೊಟ್ಟಿರೋ ಮಾಹಿತಿ ಪ್ರಕಾರ ನಮ್ಮ ಸ್ಟೇಟಲ್ಲಿ ಸುಮಾರು 600 ಕಿಲೋಮೀಟರ್ ಅಷ್ಟು ಪ್ರಯಾಣ ಮಾಡುತ್ತೆ. ಬೆಂಗಳೂರಿಂದ ಶುರುವಾದರೆ ತುಮಕೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿ ತನಕವೂ ಈ ರೈಲು ಹೋಗುತ್ತೆ. ಈ ಎಲ್ಲ ಮಹಾನಗರದಲ್ಲಿ ಸ್ಟಾಪ್ ಕೊಡ್ತಾರೆ. ಸದ್ಯಕ್ಕೆ ಇನ್ನುಳಿದ ಯಾವ ಯಾವ ಕಡೆ ಸ್ಟಾಪ್ ಇರುತ್ತೆ ಅಂತ ಗೊತ್ತಾಗಿಲ್ಲ. ಅಧಿಕೃತ ನೋಟಿಫಿಕೇಶನ್ನಲ್ಲಿ ಇದನ್ನು ಉಲ್ಲೇಖ ಮಾಡ್ತಾರೆ. ಆದರೆ ಕೇಂದ್ರ ಸಚಿವರು ಹೇಳಿರುವ ಪ್ರಕಾರ ಈ ನಗರಗಳಲ್ಲಿ ಕೂಡ ನಿಲುಗಡೆ ಇರುತ್ತೆ. ಹಾಗೆ ಸರಾಸರಿ ವೇಗ ಗಂಟೆಗೆ 55 ಕಿಲೋಮೀಟರ್ ಇರಲಿದ್ದು, ಪ್ರತಿ ಸ್ಟಾಪಲ್ಲಿ 7ರಿಂದ 8 ನಿಮಿಷ ನಿಲ್ಲುತ್ತೆ. ಹೊಸ ಟ್ರೈನಲ್ಲಿ ಉತ್ತಮ ಗುಣಮಟ್ಟದ ಸೌಕರ್ಯಗಳು, ಸ್ಪೆಷಲ್ ಫೀಚರ್ಸ್ ಕೂಡ ಇರಲಿವೆ.
18 ಗಂಟೆ ಒಳಗೆ ಮುಂಬೈ. ರಾಜ್ಯದ ನಗರಗಳು ಇನ್ನೂ ಹತ್ತಿರ. ಈ ಟ್ರೈನ್ನ ಮಹತ್ವದ ವಿಚಾರ ಅಂದರೆ ಈಗಿರೋ udyan ರೈಲಿಗಿಂತ ವೇಗವಾಗಿ ಮುಂಬೈ ತಲುಪುತ್ತೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಈಗಿರೋ udyanexpress ಎರಡು ನಗರಗಳ ಮಧ್ಯೆ ತಲುಪೋಕೆ ಹೆಚ್ಚು ಕಮ್ಮಿ ಒಂದು ದಿನ ತಗೊಳುತ್ತೆ. ಮುಂಬೈಯಿಂದ ಬೆಂಗಳೂರಿಗೆ ಬರುವಾಗ 32 ಸ್ಟಾಪ್ ಕೊಟ್ಟು ಬರುತ್ತೆ, 21 ಗಂಟೆ ಪ್ರಯಾಣ ಮಾಡುತ್ತೆ. ಹಾಗೆ ಬೆಂಗಳೂರಿಂದ ಮುಂಬೈಗೆ ಹೋಗುವಾಗ 23 ಗಂಟೆ 35 ನಿಮಿಷ ಜರ್ನಿ ಆಗುತ್ತೆ. 32 ಸ್ಟಾಪ್, ಒಟ್ಟು 1153 ಕಿಲೋಮೀಟರ್ travel ಮಾಡಬೇಕಾಗುತ್ತೆ. ಈ ಟ್ರೈನ್ನ ಗರಿಷ್ಠ ವೇಗ 130 ಕಿಲೋಮೀಟರ್ ಪರ್ ಅವರ್. ಹಾಲ್ಟ್ ಎಲ್ಲ ಸೇರಿ ಗಂಟೆಗೆ ಅವರೇಜ್ 52 ಕಿಲೋಮೀಟರ್ ವೇಗ ಹೊಂದಿದೆ. maharashtra, ಆಂಧ್ರ, karnataka ವನ್ನು ದಾಟಿ ಸಿಲಿಕಾನ್ ಸಿಟಿಗೆ ಬರ್ತಾ ಇತ್ತು. ಆದರೆ ಈಗ ಈ ಹೊಸ ರೈಲು ಅದಕ್ಕಿಂತ ಹೆಚ್ಚಿನ ವೇಗವನ್ನು ಹೊಂದಿರುತ್ತೆ. ಗರಿಷ್ಠ ವೇಗ 130 ಕಿಲೋಮೀಟರ್ ಪರ್ ಅವರ್ ಆದರೂ ಕೂಡ ಎವರೇಜ್ ಸ್ಪೀಡ್ನ ಜಾಸ್ತಿ ಮಾಡೋ ಪ್ರಯತ್ನವನ್ನು ನಡೆಸುತ್ತಾರೆ. ಸೊ 18 ಗಂಟೆ ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ಮುಂಬೈ ರೀಚ್ ಆಗ್ಬೋದು. ಏನಿಲ್ಲ ಅಂದರೂ ಕೂಡ ಒಂದು 5 ಗಂಟೆ ಸೇವ್ ಆಗುತ್ತೆ. ಸಂಪರ್ಕದಲ್ಲಿ ಇದು ಗೇಮ್ ಚೇಂಜರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಲಾಭ ಏನು? ಹೊಸ ರೈಲು ನಾನಾ ಕಾರಣಗಳಿಂದ ಪ್ರಾಮುಖ್ಯತೆ ಪಡೆದುಕೊಳ್ತಾ ಇದೆ. ಮೊದಲಿಗೆ ಸಂಪರ್ಕ ಕ್ಷೇತ್ರ. ಇಷ್ಟು ದಿನ udyan ರೈಲಿನ ಮೇಲಷ್ಟೇ ಎರಡು ನಗರಗಳ ಜನ ಅವಲಂಬಿತವಾಗಬೇಕಾಗಿತ್ತು. ಅದು ಸಿಗಲಿಲ್ಲ ಅಂದರೆ ಬಸ್ ಮತ್ತು ವಿಮಾನದ ಮೂಲಕವೇ ಹೋಗಬೇಕಾಗಿತ್ತು. ಆದರೆ ಇದು ಎಲ್ಲರಿಗೂ ಸಿಗುವಂಥದ್ದಲ್ಲ, ದುಬಾರಿ ಆಗ್ತಾ ಇತ್ತು. ಎಷ್ಟೋ ಸಲ ರಶ್ ಕಾರಣ ಕೊಟ್ಟು ತಮ್ಮ ಟ್ರಿಪ್ಪನ್ನೇ ಕ್ಯಾನ್ಸಲ್ ಮಾಡ್ತಾ ಇದ್ರು. ಟಾಯ್ಲೆಟ್ ಪಕ್ಕದಲ್ಲಿ, ನೆಲದಲ್ಲಿ, ಹಾಗೆ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಿ ನುಕ್ಕೊಂಡು ನೇತಾಡ್ಕೊಂಡು ಬರ್ತಾ ಇದ್ರು. ಇದನ್ನು ನೆನಪಿಸ್ಕೊಂಡೇ ಜನ ಈ ರೈಲಿಗೆ ಹತ್ತೋಕೆ ಹೆದರ್ಕೊಳ್ತಾ ಇದ್ರು. ಆದರೆ ಬೇರೆ ಆಯ್ಕೆ ಇಲ್ಲ ಅನ್ನೋರು ಬೇರೆ ರೀತಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಕಷ್ಟಪಟ್ಟು ಇದರಲ್ಲಿ ಹೋಗ್ತಾ ಇದ್ರು. ಮುಂಬೈ ಮತ್ತು ಬೆಂಗಳೂರಿನ ಪ್ರಯಾಣ ಕಷ್ಟ ಆಗ್ತಾ ಇತ್ತು. ಆದರೆ ಈಗ ಆ ಒಂದೇ ರೈಲಿಗೆ ಬೀಳೋ ಪ್ರೆಷರ್ ಕಡಿಮೆ ಆಗುತ್ತೆ. ಇನ್ನೊಂದು ರೈಲಿಗೂ ಜನ ಶೇರ್ ಆಗ್ತಾರೆ, ಆ ಕಡೆ ಈ ಕಡೆ ಹಂಚಿ ಹೋಗ್ತಾರೆ. ಎರಡನೆಯದು ವ್ಯಾಪಾರ ಮತ್ತು economy. Tech capital, IT city, ಸ್ಟಾರ್ಟಪ್ಗಳ hub ಆಗಿರೋ ಬೆಂಗಳೂರಿನಿಂದ ದೇಶದ ಕಮರ್ಷಿಯಲ್ ಕ್ಯಾಪಿಟಲ್ ವಾಣಿಜ್ಯ ನಗರಿ ಮುಂಬೈಗೆ ಇನ್ನಷ್ಟು ಫಾಸ್ಟಾಗಿ ಕನೆಕ್ಟ್ ಆಗುತ್ತೆ. maharashtra ಭಾಗದಿಂದಲೂ ಸಾಕಷ್ಟು ಜನ ಬೆಂಗಳೂರಿಗೆ ಬರುವರಿದ್ದಾರೆ. ರೈತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, IT ಉದ್ಯೋಗಿಗಳು, ವ್ಯಾಪಾರಿಗಳು, ಒಟ್ಟಾರೆ ಸಂಘಟಿತ ಅಸಂಘಟಿತ ವಲಯ ಎಲ್ಲ ಕಡೆಯಿಂದಲೂ ಬರ್ತಾರೆ. ಹಾಗೆ ದೇಶದ ಆರ್ಥಿಕ ರಾಜಧಾನಿ ಆಗಿರೋ ಮುಂಬೈ, ಇಲ್ಲಿಂದ ಸಾವಿರಾರು ಜನ ಪ್ರಯಾಣ ಮಾಡ್ತಾರೆ ಅಲ್ವಾ? ವ್ಯಾಪಾರ, ಶಿಕ್ಷಣ, ಪ್ರವಾಸ, ಉದ್ಯೋಗದ ಕಾರಣದಿಂದಾಗಿ ಜನ ಹೋಗ್ತಾ ಇರ್ತಾರೆ, ಬರ್ತಿರ್ತಾರೆ. ಅವರಿಗೆ ಇನ್ನಷ್ಟು ಅನುಕೂಲ ಆಗುತ್ತೆ. ಅಂತಾರಾಜ್ಯ ಸಹಕಾರ ಸ್ಟ್ರಾಂಗ್ ಆಗುತ್ತೆ, ಪ್ರವಾಸೋದ್ಯಮ ಇಂಪ್ರೂವ್ ಆಗುತ್ತೆ. ಮೂರನೆಯದಾಗಿ ನಮ್ಮ ಮಧ್ಯ karnataka ಹಾಗೂ ಉತ್ತರ karnataka ಭಾಗಕ್ಕೆ ಕನೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಬೆಳಗಾವಿ, ಹುಬ್ಬಳ್ಳಿ ಮತ್ತು ದಾವಣಗೆರೆ ಭಾಗದಿಂದ ಹೆಚ್ಚು ಪ್ರಮಾಣದ ಜನ ವಲಸೆ ಹೋಗ್ತಾರೆ. ಶಿಕ್ಷಣಕ್ಕೋಸ್ಕರ, ವ್ಯಾಪಾರಕ್ಕೋಸ್ಕರ ಅಥವಾ ಇನ್ನಿತರ ಕಾರಣಗಳಿಂದ ಮಹಾನಗರಗಳಿಗೆ ಬರ್ತಾರೆ. ಬೆಂಗಳೂರಿಗಂತೂ ನಿತ್ಯ ಸಾವಿರಾರು ಜನ ಬರ್ತಾ ಇರ್ತಾರೆ. ಆದರೆ ಸರಿಯಾದ ಸಂಪರ್ಕ ಇಲ್ಲ. ಹುಬ್ಬಳ್ಳಿ ಬೆಳಗಾವಿಗಂತೂ ಎಷ್ಟು ರೈಲ್ ಬಿಟ್ಟರೂ ಸಾಕಾಗಲ್ಲ, ಅಷ್ಟು ಜನ ಪ್ರಯಾಣ ಮಾಡ್ತಾರೆ.
ಇದೇ ಕಾರಣಕ್ಕಾಗಿಯೇ ಹೆಚ್ಚಿನ ಖಾಸಗಿ ಬಸ್ಗಳು ಕೂಡ ದುಬಾರಿಯಾಗಿ ಟಿಕೆಟ್ ಇಟ್ಟು ಓಡಿಸ್ತಿದ್ದಾರೆ. ವಿಮಾನ ಪ್ರಯಾಣ ಕೂಡ ಕೈಗೆಟುಕುವ ಬೆಲೆಯಲ್ಲಿಲ್ಲ, ಸಾಮಾನ್ಯ ಜನರಿಗೆ ಕಷ್ಟ. ಇದರಿಂದ ಈ ಮಾರ್ಗದಲ್ಲಿ ಓಡಾಡುವ ಇತರೆ ರೈಲುಗಳಿಗೂ ಕೂಡ ಪ್ರೆಷರ್ ಇದೆ. ಈ ಒತ್ತಡವನ್ನು ಈ ಹೊಸ ರೈಲು ಕೂಡ ಸ್ವಲ್ಪ ಕಡಿಮೆ ಮಾಡುತ್ತೆ. ಹೊಸ ಕೈಗಾರಿಕೆ ನಗರಗಳಿಗೂ ಕೂಡ, ಅಂದರೆ ತುಮಕೂರು, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ ಭಾಗದ ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ. ತುಮಕೂರಿಗೆ ಬಿಡಿ ಸ್ನೇಹಿತರೆ, ಬೆಂಗಳೂರಿನ ಸಾಕಷ್ಟು ಸಂಪರ್ಕ ವ್ಯವಸ್ಥೆ ಇದೆ. ಆದರೆ ಉತ್ತರ ಕರ್ನಾಟಕಕ್ಕೆ ಇದರಿಂದ ಸಂಪರ್ಕ ಕ್ರಾಂತಿಗೆ ಹೆಲ್ಪ್ ಆಗುತ್ತೆ. ಕೈಗಾರಿಕೆಗಳ ವಿಸ್ತರಣೆ, ಕೃಷಿ ಉತ್ಪನ್ನಗಳ ಸಾಗಾಣಿಕೆ, ಬಟ್ಟೆ ಉದ್ಯಮಕ್ಕೆ ಇದರಿಂದ ಸುಲಭವಾಗುತ್ತೆ. ಹಾಗೆ ಜಿಲ್ಲೆ ಜಿಲ್ಲೆಗಳ ನಡುವಿನ ವ್ಯಾಪಾರ ಈಸಿ ಆಗುತ್ತೆ. ಹಾಗೆ ಉತ್ತರ ಕರ್ನಾಟಕದ ರೈತರಿಗೆ ಮುಂಬೈ ಅನ್ನೋ ಮತ್ತೊಂದು ಮಾರ್ಕೆಟ್ ಓಪನ್ ಆಗ್ಬೋದು. ಈ ಭಾಗದಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು, ಕೈಗಾರಿಕಾ ವಸ್ತುಗಳನ್ನು ಮುಂಬೈ ಮಾರ್ಕೆಟ್ಗೆ ಕ್ವಿಕ್ ಆಗಿ ಸಾಗಿಸೋಕೆ ಹೆಲ್ಪ್ ಆಗ್ಬೋದು. ಪ್ರವಾಸೋದ್ಯಮ ಕೂಡ ಇಂಪ್ರೂವ್ ಆಗುತ್ತೆ ಎರಡು ಸೈಡಲ್ಲೂ. ಮುಂಬೈ ಭಾಗದಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಬೇಗ ಅವರ ಕುಟುಂಬದವರ ಹತ್ತಿರ ಬರೋದಕ್ಕೆ ಈಸಿ ಆಗುತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿರೋರಿಗೆ. ಹೀಗಾಗಿ ಈ ಹೊಸ ರೈಲಿನ ಘೋಷಣೆ ತುಂಬ ಮಹತ್ವ ಪಡೆದುಕೊಳ್ತಾ ಇದೆ. udyan ಕೂಡ ಇರುತ್ತೆ. udyan ರೈಲು ಏನು ಸ್ಟಾಪ್ ಆಗಲ್ಲ, ಅದಿರುತ್ತೆ. ಟೈಮಿಂಗ್ಸ್ ಚೇಂಜ್ ಆಗುತ್ತಂತ ನೀವು ಕೇಳ್ಬೋದು. ಟೈಮಿಂಗ್ಸ್ ಬಗ್ಗೆ railway ಇಲಾಖೆ ಇನ್ನಷ್ಟೇ ಹೇಳಬೇಕಾಗಿದೆ. ಆದರೆ ರೈಲಂತೂ ಇರುತ್ತೆ. ಅದು ಏಕೆಂದರೆ udyan ರೈಲು ತುಂಬ ಇಂಪಾರ್ಟೆಂಟ್, ಆ ಭಾಗದ ಸಂಪರ್ಕ ನಾಡಿ. ಇದನ್ನು ಬಿಟ್ಟು ಅದನ್ನು ತೆಗೆಯೋದ್ರಲ್ಲಿ ಏನು ಲಾಜಿಕ್ ಕೂಡ ಇಲ್ಲ, ಅದಿರುತ್ತೆ. ಈ udyanexpress ಮೆಜೆಸ್ಟಿಕಲ್ ಶುರುವಾಗುತ್ತೆ ಪ್ರಯಾಣವನ್ನು. ಅದು ಬೆಂಗಳೂರಿನ ಕಂಟೈನ್ಮೆಂಟ್, ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು,
ಹಿಂದೂಪುರ, ಪೇನುಕೊಂಡ, ಸಾಯಿಪಿ ನಿಲಯಂ, ಧರ್ಮಾವರಂ, ಅನಂತ್ಪುರ್, ಗುಂಟ್ಕಲ್, ಅದೋನಿ, ಮಂತ್ರಾಲಯಂ, ರಾಯಚೂರ್, ಕೃಷ್ಣ, ಸೈದಾಪುರ್, ಯಾದಗಿರ್, ನಲ್ವಾರ್, ವಾಡಿ, ಶಹಾಬಾದ್, ಕಲಬುರ್ಗಿ, ಗಂಗಾಪುರ್ ರೋಡ್, ತುದಾನಿ, ಆಕಲ್ಕೋಟ್, ಸೋಲಾಪುರ್, ಕುರ್ದುವಾಡಿ, ದಾಂದ್, ಉರಾಲಿ, ಪುಣೆ, ಲೋನಾವಾಲಾ, ಕಲ್ಯಾಣ್, ದಾದರ್ನ ತಲುಪುತ್ತೆ.
ಹಾಗೆ 1984ರಲ್ಲಿ, ಅಂದರೆ 41 ವರ್ಷಗಳ ಹಿಂದೆಯೇ ಇದನ್ನು ಶುರು ಮಾಡಲಾಗಿತ್ತು. ಲೋನ್ವಾಲ್ ಸಮೀಪ ಸಹ್ಯಾದ್ರಿ ಬೆಟ್ಟಗಳನ್ನು ದಾಟಿ ಬ್ಯೂಟಿಫುಲ್ ಜಾಗದಲ್ಲಿ ಪಾಸಾಗಿ ಹೋಗುತ್ತೆ. ಮಾಕಾಳಿದುರ್ಗ ಸೇರಿ ಅನೇಕ ಸುಂದರ ತಾಣಗಳನ್ನು ಇದು ತೋರಿಸ್ತಾ ಹೋಗುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಬೆಂಗಳೂರು ಮತ್ತು ಮುಂಬೈ ನಡುವೆ ಬರ್ತಾ ಇರೋ ಹೊಸ ಟ್ರೈನ್ ಬಗ್ಗೆ ನಿಮಗೆ ಮಾಹಿತಿ ಕೊಡುವಂಥ ಪ್ರಯತ್ನ. ಈ ವರದಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಅನುಕೂಲ ಆಗಲಿ, ಈ ಭಾಗದಲ್ಲಿ ಓಡಾಡುವಂಥವರಿಗೆ ಹೆಲ್ಪ್ ಆಗ್ಬೋದು. ಹಾಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಮೂಲಕ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.